Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹೆಂಗೋ ಒಂದು ಬ್ಯಾಕಪ್ ವಿಡಿಯೋ ಇಟ್ಕೊಂಡಿದ್ದೆ ಗೈಸ್. ನಿನ್ನೆ ನನ್ನ ಸೋಂಬೇರಿತನಕ್ಕೆ ನಿನ್ನೆ ನಾನು ವೀಡಿಯೋನೇ ಮಾಡಿಲ್ಲ. ಆ್ಯಂಡ್ ಪ್ರಮೋದ್ ಅವರು ಇರಲಿಲ್ವಲ್ಲ, ಸೊ ಬೇಜಾರಾಯ್ತಿತ್ತು. ಮತ್ತು ನಾನು ನೈಟೆಲ್ಲ ನಿದ್ದೆ ಮಾಡಿರಲಿಲ್ಲ. ಸೊ ಬೆಳಗ್ಗೆ ಮಲ್ಕೊಳ್ಳೋಣ ಅಂತ ಹೋದರೆ ಆವಾಗಲೂ ನಿದ್ದೆ ಬರಲಿಲ್ಲ. ಅದಕ್ಕೋಸ್ಕರ ಒಂಥರ ಸೋಂಬೇರಿತನದಿಂದ ನಾನು ಫ್ರೆಶಪ್ಪು ಆಗಿರಲಿಲ್ಲ ನಿನ್ನೆ. ಹುಚ್ಚುಚ್ಚಿ ಹಂಗೆ ಕೂತಿದ್ದೆ. ಹಾಗೆ ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಪೆಂಡಿಂಗ್ ವೀಡಿಯೋಸ್ ಇಲ್ಲ. ಅವತ್ತಿನ ವೀಡಿಯೋ ಮಾಡಿದ್ರೆ ಮತ್ತು ನಾಳೆ ಹಾಕಬೇಕು. ಸೊ ಅದೇ ರೀತಿ ಇರುತ್ತೆ. ನಿನ್ನೆ ಒಂದು ವಿಷಯನ ಕಟ್ ಮಾಡಿದ್ದೆ, ಪ್ರಮೋದ್ ಅವರು ಅದ್ರ ಬಗ್ಗೆ ಮಾತಾಡ್ತಾರೆ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಇವಾಗ ಕಂಟಿನ್ಯೂ ಮಾಡ್ತೀವಿ. ಸೊ ಅದಾದಮೇಲೆ ನಾನು ಒಂದಷ್ಟು ಕ್ಲಾರಿಟಿ ಕೊಡ್ತೀನಿ. ಅವ್ರು ಹೇಳಾದ್ಮೇಲೆ ನಾನು ಅದಕ್ಕೆ ಕ್ಲಾರಿಟಿ ಒಂದಷ್ಟು ಕೊಡ್ತೀನಿ. ಸೊ ಬನ್ನಿರಿ. ಏ ಸೌಂಡು. ಇವತ್ತು ಆಯಿಲ್ ಮಸಾಜ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟಿದ್ದೀವಿ. ಅಪ್ಪು, ನಾನು ಕಾರಲ್ಲಿ ಬರಬೇಕಪ್ಪ, ನಾನಂತೂ ತಲೆಗೆ ಎಣ್ಣೆ ಹಾಕ್ಕೊಳ್ಳಲ್ಲ, ಎಣ್ಣೆ ಎಲ್ಲ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಅವನು ಹಾಕ್ಸ್ಕೊಂಡಿಲ್ಲ, ಬೇಡ ಅಂದ.
ಕಾರ್ಗೆಲ್ಲ ಆಗ್ಬಿಡುತ್ತೆ ಅಂತ.
ಸೊ ಅದಕ್ಕೆ ಸ್ಯಾಟರ್ಡೆ ಸಂಡೇ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಆಮೇಲೆ ಅವನು ಊರಿಗೆ ಬೇರೆ ಕರ್ಕೊಂಡೋಗಿ ಅಂದ್ಬಿಟ್ಟು ಹೇಳ್ತಾ ಇದ್ದ ಬೆಳಗ್ಗೆ. ಸೊ ಕರ್ಕೊಂಡು ಹೋಗಲ್ಲ ಇನ್ಮೇಲೆ, ಆದಷ್ಟು ರೆಸ್ಟ್ ಮಾಡೋಣ.
ಹೋಗಿ ಬಂದಾಯ್ತಲ್ಲ.
ಇನ್ಮೇಲೆ ಆದಷ್ಟು ರೆಸ್ಟ್ ಮಾಡೋಣ ಅಂದ್ಬಿಟ್ಟೆ ಆದಷ್ಟು ರೆಸ್ಟೆಲ್ಲ ಇದ್ದೀನಿ. ಎಸ್, ಏನು ಹೇಳು ನ್ಯೂಸ್ ಡಾಕ್ಟ್ರ್ ಹೇಳಿದ್ರು ಅಂದಲ್ಲ.
ಹಾಂ, ಅಂದರೆ ಡಾಕ್ಟ್ರ್ ಕೇಳಿದ್ವಿ ನಾವು. ಸೊ ಸೀಮಂತ ಪ್ಲ್ಯಾನ್ ಮಾಡ್ತಿದ್ದೀವಿ, ಜಾನ್ವರಿಗೆ ಆಗುತ್ತಾ, ಏನು ಮಾಡ್ಬೋದು ಅಂತ. ಯಾಕಂದರೆ ಇವನು ಪ್ರೀ ಮೆಚೂರ್ಡ್ ಬೇಬಿ ಆಗಿರೋದ್ರಿಂದ 8 ಮಂತ್ಸ್ಗೆ ಇವನು ಹುಟ್ಟಿರೋದ್ರಿಂದ, ಸೊ ಹಂಗಾಗಿ ನಮಗೆ ಕೊಟ್ಟಿರೋದು ಡೇಟ್ ಬಂದು ಫೆಬ್ಬಿಗೆ. ಸೊ ನಾವು ಪ್ಲ್ಯಾನ್ ಮಾಡ್ತಾರೆ, ಧನುರ್ಮಾಸ ಬೇರೆ ಇದೆ ಇವಾಗ, ಇನ್ನೇನು ಕಮೆಂಟ್ಸ್ ಆಯಿತು.
ಫೆಬ್ಬು ಕೊಟ್ಟಿರೋದು ಏನಕ್ಕೆ ಹೇಳಿದ್ರಲ್ಲ ಅವರು, ಕೊಟ್ಟಿರೋದು ಎಷ್ಟು ಮಂತಿಗೆ? 40 ವೀಕ್ಸ್ ಮೀನ್ಸ್ 10 ಮಂತ್ಸಿಗೆ ಕೊಟ್ಟಿರೋದು ಅವರು ಡೇಟು.
40 ವೀಕ್ಸ್. ಸೊ ಅಷ್ಟು ತನಕ ತಡೆಯುತ್ತಾ ಇಲ್ಲ ಗೊತ್ತಿಲ್ಲ. ಸೊ ಅದಕ್ಕೇನೆ ಗ್ರೋತ್ ಸ್ಕ್ಯಾನ್ ಒಂದು ಆಗಲಿ ಹೇಳ್ತೀನಿ ನಾನು ಅಂತ ಹೇಳಿದರು. ಸೊ ಇವಾಗ ನಿನ್ನೆ ಕೇಳಿದ್ವಿ ಗ್ರೋತ್ ಸ್ಕ್ಯಾನ್ ಆದಮೇಲೆ ಮ್ಯಾಮ್ಗೆ. ಸೊ ಅವರು ಪ್ಲ್ಯಾನ್ ಮಾಡ್ಬೋದು ಏನಿಲ್ಲ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಈಗ ಸಪ್ಲಿಮೆಂಟ್ಸ್ ಥರ ಇನ್ನೊಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಚೇಂಜ್ ಮಾಡ್ಬಿಟ್ಟು ಕೊಟ್ಟಿದ್ದಾರೆ. ಅಂದರೆ ಕಂಟಿನ್ಯೂಷನು ಅದಕ್ಕೆ ಒಂದು 2-3 ಟ್ಯಾಬ್ಲೆಟ್ ಆ್ಯಡ್ ಆನ್ ಮಾಡಿದ್ದಾರೆ. ಎರಡು ಮೂರಲ್ಲ, ಒಂದೇ ಟ್ಯಾಬ್ಲೆಟ್ ಆ್ಯಡ್ ಮಾಡಿದ್ದಾರೆ. ಸೊ ಆ್ಯಡ್ ಮಾಡಿಬಿಟ್ಟು ಹೇಳಿದ್ದಾರೆ. ಸೊ ಪುಷ್ ಅಂದರೆ
ಅದೇನಿಗೆ ಅಂದರೆ ನನಗೆ ಡೆಲಿವರಿ ಆಗ್ದಂಗೆ ತಡೀಲಿಕ್ಕೆ, ವಾಟರ್ ಹೋಗ್ದಂಗೆ, ಆ ಥರ ಏನೂ ಆಗ್ದಂಗೆ ತಡೀಲಿಕ್ಕೆ ಅಂದ್ಬಿಟ್ಟು 2 ಟ್ಯಾಬ್ಲೆಟು ಆದರೆ ನನಗೆ ಪೇಯ್ನಿಗೆ ಕೊಟ್ಟಿರೋದು.
ಒಂದೇ ಇನ್ನೊಂದು ಸ್ಯಾಚೆಟ್ ಥರದ್ದು ಕೊಟ್ಟಿದ್ದಾರೆ, ಅದಿನ್ನೂ ತೊಗೊಂಬಂದಿಲ್ಲ. 2 ಡೇಸ್ ಒನ್ಸ್ ಕುಡೀರಿ ಅಂತ ಹೇಳಿದ್ದಾರೆ. ಸೊ ಅದೊಂದು ತೊಗೊಂಬರ್ಬೇಕು ಇವತ್ತು.
ನನಗೆ ಬೇಬಿ ಕಿಕ್ಕಿಂಗ್ ಮಾಡಿದಷ್ಟು ನನಗೆ ಪೇಯ್ನ್ ಬರ್ತಾ ಇದೆ. ಪ್ರಮೋದ್ ಅವ್ರು ಪ್ಲ್ಯಾನ್ ಮಾಡ್ತಾ ಇರೋದು ಸೀಮಂತ ಬಂದು ಜಾನ್ 17 ಮೇಲೆ. ಜಾನ್ 17 ಅಷ್ಟರಲ್ಲಿ ನನಗೆ 9 ಮಂತ್ಸ್ ಕಂಪ್ಲೀಟ್ ಆಗೋಗಿರುತ್ತೆ, ಮೀನ್ಸ್ 36 ವೀಕ್ಸ್ ಏನೋ ಕಂಪ್ಲೀಟ್ ಆಗೋಗಿರುತ್ತೆ. ಸೊ ನಮಗೆ ಡೌಟ್ ಇದೆ, ಬಟ್ ಇವರು ಮಾಡ್ತೀನಿ ಅಂತ ಒಂದು ಕಾನ್ಫಿಡೆಂಟಲ್ಲಿ ಇದ್ದಾರೆ. ಖುಷಿನೂ ಆಯಿತು ಇವ್ರಿಗೆ ಆ್ಯಕ್ಚುಲಿ ಡಾಕ್ಟರ್ ಹೇಳಿದ್ಮೇಲೆ. ನಾನೇನು ಅಷ್ಟೊಂದು ಆಸೆ ಇಟ್ಕೊಂಡಿಲ್ಲ ಸೀಮಂತ ಆಗಲೇಬೇಕು ಅಂತ. ಅದಕ್ಕೆ ನಾನೇನು ಹೇಳಿದ್ದೀನಿ ಅಂದರೆ ಕ್ಲಾರಿಟಿ ಅಂತ ಹೇಳಿದ್ನಲ್ಲ, ಇವ್ರು ಹೇಳಿದ್ಮೇಲೆ ಸೀಮಂತ ಆಗಲಿಲ್ಲ ಅಂದರೆ ಸೊ ಹೆಂಗಿರೋ ಸೀಮಂತಕ್ಕೆ ನಂಗೆ ಏನೋ ಗಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಇನ್ನೇನು ಒಂದು ಸ್ವಲ್ಪ ದಿನ ಬರ್ತಾ ಇದೆ. ಅದೇನು ಎತ್ತ ಅಂತ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ, because Pramod ಅವರು ಹೇಳಿದ್ದಾರೆ ಬೇಡ, ಶೇರ್ ಮಾಡೋದು ಬೇಡ, ಅದು ಅವರೇ ಅಬ್ಸರ್ವ್ ಮಾಡಿ ಅವರೇ ಕಂಡಿಡ್ದು ಅವ್ರಿಗೆ ಗೊತ್ತಾಗಲಿ, ಅಲ್ಲಿ ನೀನೇನು ಹೇಳೋಕ್ಕೆ ಹೋಗಬೇಡ, because ತುಂಬ ಜನ ಯಾರು ವೀಡಿಯೋಸ್ ನೋಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ನಾವೇನೇ ಏನೋ ಏನಂದ್ರೆ ಬಚ್ಚಿ ಇಡ್ತಾ ಇದ್ದೀವಿ ಅಂತ ಏನು ಹೈಡ್ ಮಾಡ್ತಾಯಿದ್ದೀವಿ.
ಏನು ಹೈಡ್ ಮಾಡ್ತಿದ್ವಿ,
ಓಕೆ ನನಗೆ ಅದಕ್ಕೇ ಅದು ಸೀಮಂತ ಆಗಲಿಲ್ಲ ಅಂದರೆ ಆ ದುಡ್ಡಲ್ಲಿ ನಾನೇನು ಕೇಳ್ತೀನಿ ಸೊ ಅದನ್ನು ಕೊಡಿಸ್ಬೇಕು ಅವರು. ಅದೇನು 1 ಲಕ್ಷ ಬಜೆಟು ಏನಿರುತ್ತೆ ಅದಕ್ಕೆ ನಾನೇನು ಕೇಳ್ತೀನಿ ಸೊ ಅದನ್ನು ಗಿಫ್ಟ್ ಮಾಡಬೇಕು. ನನಗೆ ಅಂತಲ್ಲ, ಬರೋ ಬೇಬಿಗಾಗಿರ್ಬೋದು, ಅದರ್ವೈಸ್ ಅಪ್ಪುಗಾಗಿರ್ಬೋದು, ಅವ್ರಿಗೇನಾರು. ನಿನಗೆ ಸ್ವಾರ್ಥಿ ಗೈಸ್, ಅವನು ಸ್ವಾರ್ಥಿ, ಅದಕ್ಕೆ ಹೇಗಂತ ಅಂದ್ಕೊಂಡಿದ್ದೀವಿ. ಏನಂತೀಯ? ಇಲ್ಲ ಅಂತಾರೆ.
ಹೋಪ್ ಫಾರ್ the best, ನೋಡೋಣ ಸೊ ಹೆಂಗಾಗುತ್ತೆ.
ಕೊಡ್ಸಲ್ಲ ಗೈಸ್ ಇವರು, ಸೀಮಂತ ಮಾಡಿಸ್ಕೊಟ್ರೆ ಬೆಟರು, ಅದು ಇದು ಕೊಡಿಸಿ ಅಂದರೆ ಕೊಡ್ಸಲ್ಲ ಇವರು. ಇನ್ನೇನು ಎಲ್ಲಾರು ಹೇಳ್ಬೇಕಾ? ಆಲ್ಮೋಸ್ಟ್ 36 ವೀಕ್ಸ್ ಕಂಪ್ಲೀಟ್ ಆಗಿರುತ್ತೆ.
ಮ್ಯಾಮ್ ಹೇಳಿದಾರಲ್ಲ, ನೋಡೋಣ.
ನೋಡೋಣ ಗೈಸ್. ಆಮೇಲೆ ಇನ್ನೊಂದು, ನಾವು ನಾರ್ಮಲ್ ಆಗಿಬಿಟ್ರು ಕಷ್ಟ ಅಂತ ಅನ್ನಿಸ್ತಾ ಇದೆ. Because ಆಮೇಲೆ ಮತ್ತೆ ನಾನು ಇನ್ನೂ ಒಂದು ಸಲ ಕುಯ್ಸ್ಕೋಬೇಕಾಗುತ್ತಲ್ಲಪ್ಪ ಆಪ್ರೇಷನ್ಗೆ ಅಂತ ಅದು ಒಂದು ಭಯ ಆಗ್ತಿದೆ. ಸೊ ನಾರ್ಮಲ್ ಡೆಲಿವರಿ ಆದವರು ನಾವು ಬೆಟರಪ್ಪ ಅಂತ ಅಂತೀರಾ, ಬಟ್ ನಾರ್ಮಲ್ ಆದಮೇಲೂ ನಿಮಗೆ ಕುಯ್ದೇ ಕುಯ್ತಾರಲ್ಲ ಆಪ್ರೇಷನ್, ಬೇಬಿ ಆಪ್ರೇಷನ್ನ ಮಾಡಿಸ್ಕೊಳ್ಳೋಕೆ ಅಂದ್ಬಿಟ್ಟು ಆವಾಗ ಕೈ ಆಪ್ರೇಷನ್ ಕುಯ್ಲೇಬೇಕು. ಕರೆಂಟ್ ಆಪ್ರೇಷನ್ ಅಷ್ಟು ಬೆಟರ್ ಅಲ್ಲ ನನಗೆ ಗೊತ್ತಿರೋ ಪ್ರಕಾರ. ಅಂದರೆ ನಮ್ಮಣ್ಣ ಸೈನ್ಸ್ ಸ್ಟೂಡೆಂಟ್ ಆಗಿದ್ದ, ಸೊ ಅವನು ಹೇಳಿರೋ ಪ್ರಕಾರ ನಮಗೆ ಕರೆಂಟ್ ಆಪ್ರೇಷನ್ ಒಳ್ಳೇದಲ್ಲ, ಕೈ ಆಪ್ರೇಷನ್ ಬೆಸ್ಟ್ ಅಂತ ಹೇಳಿದ್ದ. ಇನ್ನೇನಾರು ಹೇಳ್ಬೇಕಪ್ಪ?
ಹುಲಿ.
ಕಂಟಿನ್ಯೂ.
ಏನೇನೋ ಮಾತಾಡ್ತೀನಿ, ಕುತ್ಕೊಂಡೆ ಮಾತಾಡ್ಬಿಡ್ತೀನಿ ಅಂದೆ.
ಯಾವುದು?
ಇಷ್ಟು ಮಾತಾಡೋಕ್ಕೆ ಇಷ್ಟು.
ಅದೇ ತಾನೇ ಹೇಳ್ಬೇಕಾಗಿದ್ದು ಮೇನ್.
ಸೀಮಂತಕ್ಕೆ ಯಾರನ್ನ ಕರಿತೀಯ?
ಸೀಮಂತಕ್ಕೆ ನೋಡೋಣ ಹೆಂಗೆ ಹೋಗುತ್ತೆ ಅದ್ರ ಮೇಲೆ ಡಿಪೆಂಡ್. ಇನ್ನು 1 month 1.5 month ಇದೆ ಪ್ಲಾನಿಂಗ್ ಎಲ್ಲ.
ಯಾರನ್ನ ಕರಿತೀಯಾ?
ಸಬ್ಸ್ಕ್ರೈಬರ್ಸ್,
ಅದೇ ನಾನು ಕೇಳ್ತಾ ಇರೋದು. ಫಸ್ಟು ನಾನು ಹೇಳ್ಬಿಡ್ತೀನಿ ಗೈಸ್, ಸೀಮಂತ ಒಂದು 17th ಅಂದ್ಕೊಂಡಿದ್ದೀವಿ. ಶಾಸ್ತ್ರ ಕೇಳ್ತೀವಿ ನಾವು, ಅಂದರೆ ಸಂಡೇ ಬೀಳಂಗೆನೆ ಪ್ಲ್ಯಾನ್ ಮಾಡ್ತೀವಿ. ಸಬ್ಸ್ಕ್ರೈಬರ್ಸ್ ಅಂತೂ ಫಸ್ಟು ನಿಮಗೇನೆ ಹೇಳೋದು. ಆಮೇಲೆ ನಾರ್ಮಲಿ ಇವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ. ನನ್ನ ಫ್ಯಾಮಿಲಿಲಿ ಅಂದರೆ ನಮ್ಮ ಬುಕ್ಕನಕೆರೆ ಫ್ಯಾಮಿಲಿ ಒಂದಷ್ಟು ಜನ ಬರ್ತಾರೆ. ಅದು ಬಿಟ್ಟು ಇನ್ನು ಯಾರೂ ಇಲ್ಲ. ಇವ್ರ ಕಡೆಯೇ ಜಾಸ್ತಿ ಬರೋದು ಸೀಮಂತಕ್ಕೆ. ಅದು ಬಿಟ್ಟರೆ ನನ್ನ ಕಡೆ ಅಂತ ಬರೋದೇನೆಂದರೆ ನನ್ನ ಸಬ್ಸ್ಕ್ರೈಬರ್ಸು ಅಷ್ಟೇ ಗೈಸ್.
ಫ್ರೆಂಡ್ಸ್,
ಇವ್ರ ಫ್ಯಾಮಿಲಿ ಜಾಸ್ತಿ ಬರ್ತಾರೆ.
ನನ್ನ ಫ್ರೆಂಡ್ಸು ಬರುತ್ತೆ.
ಇವ್ರ ಫ್ರೆಂಡ್ಸ್ಗಳು, ಇವ್ರ ಕಲೀಗ್ಸು ತುಂಬ ಜಾಸ್ತಿ ಬರೋದೇನೆ ಇವ್ರ ಕಡೆಯಿಂದ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬಂದರೆ ನನ್ನ ಕಡೆಯಿಂದ ಜಾಸ್ತಿ ಆಗ್ತಾರೆ. ಆಮೇಲೆ ಕಮೆಂಟಲ್ಲಿ ನಿಮ್ಗೆ ಏನು ಇಷ್ಟ ಹೇಳಿ, ಆಮೇಲೆ ನಿಮ್ಮ ಅಡ್ರೆಸ್ ಕೊಡಿ ಎಲ್ಲ ಕೇಳ್ತಾ ಇದ್ದೀರಾ. ಖಂಡಿತ ಅದನ್ನು ಕೇಳೋಂಗಿಲ್ಲ. ನೀವು ಬಂದು ನನಗೇನಂದರೆ ನೀವು ಬ್ಲೆಸ್ ಮಾಡಿ ಹೋಗಬೇಕು ಅಷ್ಟೇ. ನನಗೇನು ಇಷ್ಟ ಏನು ಏನು ಹೇಳಲ್ಲ. ನೀವು ಬರೋದೇ, ನೀವು ಬಂದು ನನಗೆ ಒಂದು ಬ್ಲೆಸ್ ಮಾಡ್ತೀರಲ್ಲ, ಸೊ ಅದೇ ನನಗೆ ಒಂದು ದೊಡ್ಡ ಆಶೀರ್ವಾದ. ಮತ್ತು ನಮ್ಮ ಕಡೆ ಶಾಸ್ತ್ರಗಳೆಲ್ಲ ತುಂಬ ಚೇಂಜ್ ಇರುತ್ತೆ. ಅಕಸ್ಮಾತ್ ಸೀಮಂತ ಆದರೆ ಖಂಡಿತ ಶಾಸ್ತ್ರಗಳನ್ನ ನೀವು ಲೈಕ್ ಮಾಡ್ತೀರಾ. ನಮ್ಮ ಕಡೆ ಎಲ್ಲ ಭತ್ತದಲ್ಲೆಲ್ಲ ಶಾಸ್ತ್ರ ಮಾಡೋದು, ಆ ಥರ ಏನೇನೋ ಒಂದು ಸಂಪ್ರದಾಯಗಳಿದೆ, ಚೆನ್ನಾಗಿದೆ ನಮ್ಮ ಕಡೆ ಶಾಸ್ತ್ರಗಳು. ಸೊ ಅದನ್ನೆಲ್ಲ ನೀವು ನೋಡ್ಬೋದು. ನಿಮ್ಮ ಬಟ್ಲು ಮನೇಲಿ ಅಂತ. ಸೊ ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗೋಣ, ಹೋಗಿಲ್ವಲ್ಲ ಅಪ್ಪನು ಕೇಳ್ತಾ ಇದ್ದ. ಸೊ ಮನೇಲಿ ಅವನ್ನ ಕಟ್ಟಿಟ್ಬಿಟ್ಟಿದ್ದೀವಿ. ಅವನು ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂದ್ಕೊಂಡು ಇದು ಮಾಡ್ತಾಯಿದ್ದ. ಸೊ ಏನೂ ತಿಂತಾಯಿಲ್ಲ ಹೊರಗಡೆ. ನಮ್ಮ ಮಮ್ಮಿನೂ ಹೇಳ್ತಾಯಿದ್ರು, ಸೊ ಇವಾಗ ಹೊರಗಡೆ ಏನೂ ತಿಂತಾ ಇಲ್ವಲ್ಲ, ಅದಕ್ಕೆ ನಿನ್ನ ಹೆಲ್ತ್ ಎಷ್ಟು ಚೆನ್ನಾಗಿದೆ ನೋಡು ಅಂತ ಹೇಳ್ತಾಯಿದ್ರು. ಮತ್ತು ಇನ್ನೊಂದು, ಅಪ್ಪು ಪ್ರೆಗ್ನೆನ್ಸಿನಲ್ಲಿ ನಾನು ಎಷ್ಟು ಫೇರ್ ಇದೆ ನನ್ನ ಫೋಟೋ ಹಾಕ್ತೀನಿ ಅಂತ ಹೇಳಿದೆ. ನೆಕ್ಸ್ಟು ಫೋಟೋನ ಹಾಕ್ತೀನಿ. ಸೊ ಇವಾಗ ಒಂದು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ ಬನ್ನಿ.
ಯಾವನಪ್ಪ?
ನಿಂಗೆ ಬತ್ತವನ ರೀ ನಮ್ಮ ಏರಿಯಾದಲ್ಲಿ. ಎಸ್ ಗೈಸ್, ಹೊರಟ್ವಿ. ನಾನಂತೂ ಬೆಟರ್ ಗೈಸ್. ವೇಲಿತ್ತು ಹೆಂಗೋ ಕಾರಲ್ಲಿ ಹಾಕೊಂಡ್ಬಿಟ್ಟೆ. ನಮ್ಮದವ್ರಿಗಿಲ್ಲ. ಚಿನ್ನಿ ಹೊರಿಕಳಕ್ಕೆ ಕಾಣ್ತಾ ಇದೆಯಾ?
ನಿಲ್ಲಿ.
ಅಪ್ಪು ಅಲ್ಲೇ ನೋಡಲಿ, ಸ್ಮೋಕ್ ಮಾಡ್ತಾವನೆ. ವಿಡಿಯೋ ರೆಕಾರ್ಡ್ ಇದೆ, ಬೇಕಾದ್ರೆ ತೋರಿಸ್ತೀನಿ ನಾನು ಸುಳ್ಳು ಹೇಳಿದ್ರೆ.
ಅಪ್ಪು.
ಸಲ್ಲೋಗಿಲ್ಲ, ನಿಮ್ಮ ಅಪ್ಪ ಮಾಡಲ್ಲ, ನೀನು ಮಾಡ್ತೀಯಾ? ಅದಲ್ಲ, ನಮ್ಮ ಮಮ್ಮಿ ಏನೂ ಹ್ಯಾಬಿಟ್ ಇಲ್ಲ ಗೈಸ್. ಇವನು ಅದ್ರ ಉಲ್ಟಾ, ಸುಮ್ಮನೆ ಕಡ್ಡಿ ಇಟ್ಕೊಳ್ಳೋದು, ಸ್ಮೋಕ್ ಮಾಡೋ ಥರ ಮಾಡೋದು, ಆಮೇಲೆ ಗ್ಲಾಸ್ ಇಟ್ಕೊಳ್ಳೋದು, ಎಣ್ಣೆ ಪಾಟಿ ಅನ್ನೋದು, ಈ ಥರ ಎಲ್ಲ ಮಾಡ್ತಾನೆ. ಅದಕ್ಕೆ ಹೇಳ್ತಾ ಇರ್ತೀನಿ ನನ್ನ ಮಮ್ಮಿ, ನೀನಾರು ಮಾಡಲ್ಲ, ಇವನು ಮಾಡ್ತಾ ಇದ್ದಾನೆ ನೋಡು ಅಂದ್ಕೊಂಡೆ. ಹೇ ಅಪ್ಪು, ಏ ಪಮ್ಮಿ ನಿಲ್ಲಿಸು, ಇಲ್ಲಿ ಒಂದು ಕಡ್ಡಿ ಮುರ್ಕೋತೀನಿ.
ಅವ್ನು ಚಿಕ್ಕ ವಯಸ್ಸಲ್ಲಿ KR ನಗರದಲ್ಲಿ ಎದುರುಗಡೆ ಮನೆ ತಾತ ಬೀಡಿ ಸೇಯೋರು. ಅವಾಗ ಇನ್ನೂ ಬರೀ 6 ತಿಂಗಳು 7 ತಿಂಗಳು ತಾತ ಹಿಂಗ್ ಬೀಡಿ ಸೇಯೋದು ಅಂದ್ರೆ ಉಫ್ಫನವನು.
ಆವಾಗಲೇ ಉಫ್ ಅನ್ನೋನು. ಹೌದು,
ಆ ತಾತ ಇವಾಗ ಹೋದ್ರು ಅದನ್ನೇ ಕೇಳ್ತಿರ್ತಾರೆ.
ಹೊಸಿ ನೆನ್ಸ್ಕೊಳ್ಳಲ್ಲ ಅಪ್ಪನ. ಅಲ್ಲಿ ಎದುರುಗಡೆ ಮನೆಯವರೆಲ್ಲ ತುಂಬ ಕೇಳ್ತಾ ಇರ್ತಾರೆ ಪಾಪ. ಇವಾಗ ಪಮ್ಮಿ ಎಲ್ಲೂ ಏನು ತಿನ್ನಬೇಡ, ಮೆಡಿಕಲ್ಗೆ ಹೋಗು, ಟ್ಯಾಬ್ಲೆಟ್ ತಗೋದು ಅಷ್ಟೇ, ಮನೆಗೆ ಬರೋಣ.
ಅಷ್ಟೇ.
ಏನೋ ಏನೋ ಉಗುರಿಸ್ತಾ ಇದೆಯಾ?
ಏನು ಏನಾರ ಕೊಡ್ಸು.
ಇನ್ನು ಕಚ್ಚೆ ಏನು ಕಚ್ಚದ ಶಾವಿಸಿ ಖುಷಿಕ್ಕಿಲ್ಲ, ನೀವು ಕಳ್ಸಿಲ್ಲ ಕಳ್ಳ. ಎಸ್ ಗೈಸ್, ಅಪ್ಪು ದೋಸೆ ತಿಂತೀನಿ ಅಂದ. ಕರ್ಕೊಂಡು ಹೋಗ್ಬಿಟ್ಟು ದೋಸೆ ತಿಂದಿಲ್ಲ, ನಮಗೆ ತಿನ್ನಿಸ್ಕೊಂಡು ಬಂದ. ಅದಾದಮೇಲೆ ವಾಟರ್ ಮೆಲನ್ ಬೇಕು ಅಂದ್ಬಿಟ್ಟು ಅದನ್ನು ತಿಂದ. ಅವನ ಜೊತೆ ನಾನು ವಾಟರ್ ಮೆಲನ್ ತಿಂದೆ. ಬರೀ ಇಷ್ಟೇ ದೂರ ನಮ್ಮ ಮನೆಯಿಂದ ಎಷ್ಟು ಬಂದಿರ್ಬೋದು ಪಮ್ಮಿ?
ಅಮ್ಮ, ಇನ್ನೊಂದು ಲಾಸ್ಟಲ್ಲಿ ಇತ್ತಲ್ಲ.
ಒಂದು 4 ಕಿಲೋಮೀಟರ್.
4 ಕಿಲೋಮೀಟರ್ ಅಷ್ಟೇ ಗೈಸ್ ನಾನು ಬಂದಿರೋದು.
ಅಮ್ಮ,
ಬಟ್ ನನಗೆ ಆಲ್ರೆಡಿ ಹೊಟ್ಟೆ ಪೇಯ್ನ್ ಬರ್ತಾ ಇದೆ, ನಂಗೆ ಭಯನೇ ಆಗ್ತಾ ಇದೆ.
ಅಪ್ಪು
ಯಾಕಂದರೆ ಮೇಲ್ಗಡೆ ಪೇಯ್ನ್ ಬಂದರೆ ಓಕೆ, ಅದು ಗ್ಯಾಸ್ಟ್ರಿಕ್ಕಾಗಿ ಬರುತ್ತೆ.
ಆಯ್ತು ಸುಮ್ಮನೆ.
ಕೆಳ್ಳೊಟ್ಟೆ ನೋವು ಬರಬಾರ್ದು, ಕಾಲು ಹೊಡ್ತಾ ಬರಬಾರ್ದು. ಸಡನ್ನಾಗಿ ನನಗೆ ಹೊಟ್ಟೆ ನೋವು ಶುರುವಾಗ್ಬಿಡ್ತು. ಸೊ ಅದಕ್ಕೆ ನಡೀರಿ ಹೋಗೋಣ ಅಂತ ಇದ್ದೀನಿ. ನಾವು ಟ್ಯಾಬ್ಲೆಟ್ಗೆ ಹುಡುಕೊಂಡು ನಿಂತಿದ್ದೀವಿ ಇವಾಗ. ಟ್ಯಾಬ್ಲೆಟೇ ಸಿಗ್ತಾ ಇಲ್ಲ. ಅದು ಯಾವುದೋ ಇದರಲ್ಲಿ ಯಾವುದೋ ಪ್ಲಸ್ಸಲ್ಲಿ ಇವರು ರಿಜಿಸ್ಟ್ರ್ ಬೇರೆ ಮಾಡಿದರು. ಅಲ್ಲಿ ಯಾವ ಟ್ಯಾಬ್ಲೆಟ್ ಕೇಳಿ ಗೈಸ್, ಇಲ್ಲ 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 ಅಂತಾರೆ. ಕಾಂಗ್ರೂ ಕೇರಲ್ಲಿ ಎಲ್ಲ ಟ್ಯಾಬ್ಲೆಟು ಸಿಕ್ತು. ಬಟ್ ಮೇನ್ ಬೇಕಾಗಿರೋದು ನಂಗೆ ಸ್ಟಮಕ್ ಪೇಯ್ನ್ ಬರ್ತಾ ಇದೆಯಲ್ಲ, ಆ ಟ್ಯಾಬ್ಲೆಟೇ ಇರಲಿಲ್ಲ ಅಲ್ಲಿ. ಅದಕ್ಕೆ ಔಟ್ಸೈಡ್ ತೊಗೊಳ್ಳಿ ಸಿಗುತ್ತೆ ಎಲ್ಲ ಕಡೆ ಅಂತ ಅಂದರು. ಬಟ್ ನಾವು ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ. ಇವಾಗ ಅದನ್ನು ತೊಗೊಂಡು ಹೋಗಲೇಬೇಕು. ನನ್ನ ಹೊಟ್ಟೆ ನೋವು ಒಂದಿರೋದಕ್ಕೆ ಅವರು ಕೊಟ್ಟಿರೋದು ಟ್ಯಾಬ್ಲೆಟು. ಸೊ ನೋಡೋಣ, ನನಗಂತೂ ಒಂದೊಂದು ಸಲ ಹೆಂಗೆ ಅನ್ನಿಸ್ಬಿಡುತ್ತೆ ಅಂದರೆ, ಅಯ್ಯೋ ಯಾರಿಗೆ ಪೈನೇ ಬರ್ತಾ ಇದೆಯೇನೋ ಅಂತ ಆ ಥರನೇ ಫೀಲ್ ಆಗ್ಬಿಡುತ್ತೆ. ಅಷ್ಟು ಪೇಯ್ನು, ಅಷ್ಟು ಪೇಯ್ನು ನನಗಿವಾಗ. ಕೆಳ್ಳೊಟ್ಟೆ ಫುಲ್ ನೋವು ಬರ್ತಾ ಇದೆ.
ಅಮ್ಮ, ವಾಟರ್ ಮೆಲನ್ ನೆಕ್ಸ್ಟ್ ಇತ್ತಲ್ಲ ಈ ಕಡೆದು, ಅದು ಕೈ ಕೈ ಇತ್ತು, ಅಕ್ಕಿ ಉಗ್ದ್ಬಿಟ್ಟೆ.
ಸರಿ ಆಯಿತು.
ಇವರು ಅದಕ್ಕೆ ನಾನು ಹೊಟ್ಟೆ ನೋವು ಅಂತ ಇದ್ದೀನಿ ಅಂದ್ಬಿಟ್ಟು ಮೊದಲು ಇವರು ಪಚ್ಚಬಾಳೆಹಣ್ಣು ತೊಗೊಳ್ಳೋಣ ಅಂದ್ಬಿಟ್ಟು ಪಚ್ಚಬಾಳೆಹಣ್ಣು ತೊಗೊಳಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ನಾನು ಎಷ್ಟು ಆಲ್ಮೋಸ್ಟ್ ತುಂಬ ದಿನನೇ ಆಯ್ತು ಓಡಾಡಿದ್ದೀನಪ್ಪ ಅಮ್ಮಿ.
ಇವತ್ತು ನೀನು ಮಲಗಿಲ್ಲ, ಕೂತಂಗೆ ಸ್ವಲ್ಪ ಕೂತಿದ್ದೆಲ್ಲ, ಮೇ ಬಿ ಅದಕ್ಕಿರ್ಬೋದು.
ಹೌದಾ?
ಅಪ್ಪು ಜೊತೆ ಅಟ್ಲೀಸ್ಟ್ ಮಧ್ಯಾಹ್ನ ಮಲ್ಕೋತಿದ್ದೆ. ಇವತ್ತು ಅವನು ಮಲಗಿಲ್ಲ, ನೀನು ಮಲಗಿಲ್ಲ. ನಾನು ವರ್ಕ್ ಮಾಡ್ತಾ ಇದ್ದೆ ಅಂತ ಇಬ್ಬರು ಕೂತಿದ್ದೀರ ಹಂಗೇನೆ. ಹೋಗ್ಬಿಟ್ಟು ಮಲ್ಕೊ ಈಗ ನೀನು.
ನೋಡೋಣ, ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಅಂದರೆ ಕಾಲು ಹೊಡ್ತಾ ಬರಬಾರ್ದು, ಸ್ವಲ್ಪ ಹೊಟ್ಟೆ ಪೇಯ್ನ್ ಇದ್ರೂ ಕಾಲು ಹೊಡ್ತಾ ಬರಬಾರ್ದು. ಅಬ್ಬು, ನಿಮ್ಮ ಅಂಕಲ್ ಅಂಗಡಿ ಬಂತು ನೋಡ, ಬಾಳೆಹಣ್ಣು ಹಾಕೇ ಇಲ್ಲ.
ಎಲ್ಲೇ ಅವ್ರು ಹಾಕೇ ಇಲ್ಲ. ಎಸ್ ಗೈಸ್, ಮನೆಗೆ ಬಂದ್ವಿ. ಮನೆಗೆ ಬಂದು ಅಪ್ಪು ಟಿವಿ ಹಾಕ್ಸ್ಕೊಂಡು ಟಿವಿ ನೋಡ್ತಾ ಇದ್ದಾನೆ. ನಾನು ವರ್ಕ್ ಮಾಡ್ತಾ ಕೂತಿದ್ದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. I think ಜಾಸ್ತಿ ಏನು ಅಷ್ಟೊಂದು ವಿಡಿಯೋ ಇಲ್ಲ ಅನಿಸುತ್ತೆ. ವಿಡಿಯೋ ಮಾಡೋಕ್ಕೆ, ಅಂದರೆ ಕಂಟಿನ್ಯೂ ಮಾಡೋದಕ್ಕೆ ಆಗಲ್ಲ ಅಂತ ಇಲ್ಲಿ ಮಲ್ಕೊಂಡು. ಕಾರಲ್ಲಿ ಬರ್ಬೇಕಾದ್ರೆ ಆಗ್ತಾ ಇಲ್ಲ ಅಂತ ಅಂತಿದ್ಲು. ಸೊ ಹಂಗಾಗಿ ರೆಸ್ಟ್ ಮಾಡು ಅಂತ ಮಲಗಿಸಿದ್ದೀನಿ. ಫುಲ್ ಕಂಟಿನ್ಯೂಸ್ ಆಗಿ ಕಿಕ್ಕಿಂಗ್ ಮಾಡ್ತಿದೆ ಅಂತ ಯಾಕೋ ಸ್ಟಮಕ್ ಪೇನ್ ಅಂತಿದ್ಲು. ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತಂದೆ, ಬೇಡ ಅಂತ ಅಂತೇಳಿ. ಸೊ ಹಾಗೇನೆ ಇದು ಡಾಕ್ಟರ್ಗೆ ಈ ಸಲ ಹೋದಾಗ ಹೇಳಿದ್ವಿ, ಸೊ ಹಿಂಗೆ ಇದು ಪೇನ್ ಬರ್ತಾ ಇರುತ್ತೆ ಅಂತ. ಸೊ ಇನ್ಮೇಲೆ ಸ್ವಲ್ಪ ಹಾಗೇನೆ. ಸೊ ಆಲ್ಮೋಸ್ಟ್ ಇವಾಗ 7 ಮಂತ್ಸ್ ಕಂಪ್ಲೀಟ್ ಆಯ್ತಲ್ಲ ಅಂತ ಅಂದರು. ಸೊ ಅದನ್ನು ಅಂದರೆ ಸಣ್ಣ ಪುಟ್ಟ ಪೇನ್ ಇವಾಗ ತಡ್ಕೊಳ್ಳೇಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಸೊ I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ.
ಸೊ ಎಸ್
ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.
ಸೊ ಎಸ್ ಅಲ್ಲಿ ಹೇಳಿದ್ರು ಕಮೆಂಟ್ ಮಾಡಿ.
ಅಪ್ಪು.
ಅಷ್ಟೊಂದು ಸೊ ಹೇಳಿದೆ ನೀನು.
ಬಾಯ್ ಮಾಡು.
ಬಾಯ್.
ನೋಡಿ ಮೊಬೈಲ್ ರಾಜ.
ಯಾರ್ದು ಎತ್ಕೊಂಡವನು ಫಸ್ಟ್ ನೋಡು.
ಬಾಯ್ ಬಾಯ್.